ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭೀಕರ ಅಗ್ನಿ ಅವಘಡ, ಶಾಲಾ ಬಸ್ಸಿಗೆ ಬೆಂಕಿ, ಚಾಲಕನ ಮುಂದಾಲೋಚನೆಯಿಂದ ಶಾಲಾ ಮಕ್ಕಳು ಸುರಕ್ಷಿತ. ಭಟ್ಕಳದ ಪ್ರಸಿದ್ಧ Shams english medium ಶಾಲೆಯ ಬಸ್ಸೊಂದು ಬೆಂಕಿಗೆ ಆಹುತಿಯಾಗಿದೆ. ವಾಹನ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಈ ಸಂದರ್ಭದಲ್ಲಿ ಚಾಲಕನ ಸಮಯೋಚಿತ ಕ್ರಮದಿಂದಾಗಿ ವಾಹನದಲ್ಲಿದ್ದ ಎಲ್ಲ ಮಕ್ಕಳು ಸುರಕ್ಷಿತವಾಗಿ ಸ್ಥಳಾಂತರಗೊಳಿಸಲಾಗಿದೆ. ಹೌದು ವೀಕ್ಷಕರೇ, ಸುಮಾರು ಹನ್ನೆರಡು ಜನ ಮಕ್ಕಳು ಇದ್ದ ಶಾಲಾ ವಾಹನವು ಒಂದು ನಲವತ್ತೈದರ ಸುಮಾರಿಗೆ ಶಿರಾಲಿ ಕಡೆ ಮಕ್ಕಳನ್ನು ಇಳಿಸಲು ಹೋಗುತ್ತಿತ್ತು ಎಂದು ವರದಿಯಾಗಿದೆ. ಚಾಲಕನು ಎಂಜಿನ್ ಸಮೀಪದಲ್ಲಿ ಹೊಗೆ ಆವರಿಸಿರುವುದನ್ನು ಗಮನಿಸಿ ಚಾಲಕ ವಾಹನವನ್ನು ನಿಲ್ಲಿಸಿ ಶಾಲಾ ಮಕ್ಕಳನ್ನು ವಾಹನದಿಂದ ಕೆಳಗಿಳಿಸಿ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದ್ದಾನೆ. ನಂತರ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ್ದಾನೆ. ಅಗ್ನಿಶಾಮಕ ದಳ ಆಗಮಿಸುವ ಮುನ್ನವೇ ವಾಹನದಲ್ಲಿ ಎದ್ದಿರುವ ಹೊಗೆ ಜ್ವಾಲೆಯಾಗಿ ಪರಿವರ್ತನೆಯಾಗಿ ವಾಹನದ ಮುಂಭಾಗ ಸಂಪೂರ್ಣವಾಗಿ ಬೆಂಕಿಯಲ್ಲಿ ಸುಟ್ಟು ಹೋಗಿದೆ. ಅಗ್ನಿಶಾಮಕ ದಳದ ತಂಡ ಜ್ವಾಲೆಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿ ಬೆಂಕಿ ಹೆಚ್ಚು ಹರಡದಂತೆ ತಡೆದಿದೆ. ಮಾಹಿತಿ ಪಡೆದ ಭಟ್ಕಳದ ಗ್ರಾಮಾಂತರ ಪೊಲೀಸ್ ಇನ್ಸ್ಪೆಕ್ಟರ್ ಚಂದನ್ ಗೋಪಾಲ್ ಮತ್ತು ಅವರ ತಂಡ ಘಟನಾ ಸ್ಥಳಕ್ಕೆ ದೌಡಾಯಿಸಿದರು. ಬೆಂಕಿಗೆ ಕಾರಣವೇನು ಎಂಬುದನ್ನು ಇನ್ನಷ್ಟೇ ಕಂಡು ಹಿಡಿಯಬೇಕಾಗಿದೆ. ಪೊಲೀಸ್ ಇಲಾಖೆಯ ವತಿಯಿಂದ ತನಿಖೆ ನಡೆಯುತ್ತಿದೆ. Karaavali Samaachaara news bureau.